ಎಲ್ಲರಿಗೂ ನಮಸ್ಕಾರ. ಈ ದಿನಕ್ಕೊಂದು ವಚನ ಅಂತೆ ಒಂದು ಬಸವಣ್ಣನವರ ವಚನ ಇದೆ, ಅದು ಹೇಳ್ತೀನಿ ನಿಮ್ಗೆಲ್ಲರಿಗೂ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಅಂದ್ರೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತಂದ್ರೆ, ಸ್ಥಾವರ ಅಂತಂದ್ರೆ ಈಗ ಗುಡಿ ಆಗ್ಲಿ, ಸ್ಥಾವರ ಲಿಂಗ ಪೂಜೆ ಗುಡಿಗಳಾಗ್ಲಿ, ಇದು ಸ್ಥಾವರ. ಜಂಗಮ ಅಂದ್ರೆ ನಮ್ಮ ಆತ್ಮ, ನಮ್ಮ ಆತ್ಮಕ್ಕೆ ಅಳಿವಿಲ್ಲ. ಅದಕ್ಕೆ ನಾವು ನಮ್ಮ ಆತ್ಮನ ಉದ್ಧಾರ ಮಾಡ್ಕೋಬೇಕು, ಆತ್ಮ ಆತ್ಮ ಆತ್ಮದ ಬಗ್ಗೆ ತಿಳಿಬೇಕು ಅಂತ ಬಸವಣ್ಣವರು ಆವಾಗಿನ ಕಾಲಕ್ಕೆ ಹೇಳಿದ್ದಾರೆ. ಅಂದ್ರೆ ಉಳ್ಳವರು ಶಿವಾಲಯ ಮಾಡೋದು, ದುಡ್ಡಿರೋರೆಲ್ಲ ಶಿವಾಲಯ ಕಟ್ತಾರೆ. ನಾನೇನೋ ಮಾಡಲಿ ಬಡವನಯ್ಯ ಅಂದ್ರೆ ನನ್ನ ಹತ್ರ ದುಡ್ಡಿಲ್ಲ. ಎನ್ನ ಕಾಲೇ ಕಂಬ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಅಂದ್ರೆ ನಮ್ಮ ದೇಹನೇ ಒಂದು ದೇವಾಲಯ. ನಮ್ಮ ಶಿರವೇ ಹೊನ್ನ ಕಳಶ. ಹೊನ್ನ ಹೊನ್ನಕ್ಕೆ ಯಾಕೆ ಹೋಲಿಸಿದ್ರು ಅಂದ್ರೆ ನಮ್ಮ ಶಿರ ಅಷ್ಟು ಬೆಳೆಬಾಳದ್ದು, ಎಲ್ಲಾನು ಆಗೋದಲ್ಲೇ, ಅದಕ್ಕೆ ಸಹಸ್ರಾರ ಎಲ್ಲ ಇರೋದು ಅಲ್ಲೇ. ಅದಕ್ಕೆ ನಾವು ನಮ್ಮ ಆತ್ಮ ಜ್ಞಾನನ ಜಾಸ್ತಿ ಪಡ್ಕೋಬೇಕಂತ ಹೇಳಿ. ಓಕೆ ಸರ್, ಇಷ್ಟೇ.
ಸರ್ ಚೆನ್ನಾಗಿದೆ. ಆ ವೆಂಕಟೇಶ್ ಜಿ, ನೀವು ನಾಳೆಯಿಂದ ಒಂದೊಂದು ಸುಭಾಷಿತ ಹಿತವಚನ ಕೊಟ್ಬಿಡಿ. ಎರಡೆರಡು ನಿಮಿಷ, ಐದೈದು ನಿಮಿಷ ಚೆನ್ನಾಗಿರ್ತದೆ. ಕೆಲವೊಮ್ಮೆ ಏನಾಗ್ತದೆ ಗೊತ್ತು, ಒಂದೊಂದು ಸೆಂಟೆನ್ಸು ಅದೇ ನಮ್ಮ ಜೀವನ ಬದಲಾಯಿಸ್ಲಿಕ್ಕೆ ಅದೇ ಅಷ್ಟೇ ಸಾಕು. ದೊಡ್ಡ ಗ್ರಂಥ ಓದ್ಬೇಕಾಗಿದೆ, ಹೌದಲ್ಲ? ಆ ಅನ್ಮ್ಯೂಟ್ ಮಾಡಿ. ಓ, ಯಾಕಂದ್ರೆ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಿ.
ಹ್ಮ್.
ಆ ಹಂಗೆ ಅದ್ರಲ್ಲೂ ವಚನ ಬಹಳ ಚೆನ್ನಾಗಿ ಹೇಳ್ತೀರಿ ನೀವು. ದಿನ ಒಂದೊಂದು ವಚನ ನೀವು ಹೇಳ್ಬಿಡಿ, ಬಹಳ ಚೆನ್ನಾಗಿರ್ತದೆ.
ಹ್ಮ್ ಇಲ್ಲ, ಅದ್ಭುತವಾಗಿರ್ತಕ್ಕಂಥ ಇವತ್ತಿನ ವಚನ ಬಸವಣ್ಣವ್ರ ವಚನ, ಮತ್ತು ಆಮೇಲೆ ನೀವು ಹೇಳಿರುವಂತ ಒಂದು ಕಾನ್ಸೆಪ್ಟ್ ಬಹಳ ಆ, ಭಗವದ್ಗೀತೆ ಆರನೇ ಅಧ್ಯಾಯ ಧ್ಯಾನ.
ಹ್ಮ್.
ಆ ಸುಮ್ನೆ ಧ್ಯಾನದ ಬಗ್ಗೆ ಆ, ಯಾರೋ ಏನೋ ಮಾತಾಡೋದಕ್ಕಿಂತ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಕೊಟ್ಟಿರಿ ಗುರುಗಳೇ. ಯಾಕಂದ್ರೆ ಹ್ಮ್ ಧ್ಯಾನ ಅಂದ್ರೆ ಹೆಂಗಿರ್ಬೇಕು, ಏನಿರ್ಬೇಕು, ಧ್ಯಾನದ ವ್ಯವಸ್ಥೆ ಹೆಂಗ. ಸೊ ಹೇಳ್ತಾನೆ ಅಲ್ಲಿ ಪರಮಾತ್ಮ, ಧ್ಯಾನ ಸುಮ್ನೆ ಮನಸ್ಸು ನಿಲ್ಸಕ್ ಆಗೋದಿಲ್ಲ. ಹಿಂದಿನ ಅಧ್ಯಾಯದಲ್ಲಿ ಮನಸ್ಸನ್ನ ಸುಮ್ನೆ ದುರ್ಬಲವಾದ ಮನ ಇವ ಕಾರಣಂ ದುರ್ಬಲ, ಮನಸ್ಸನ್ನು ಸುಮ್ನೆ ನಿಲ್ಸಕ್ ಆಗೋದಿಲ್ಲ. ಮನಸ್ಸು ನಿಲ್ಸ್ಬೇಕಾದ್ರೆ ಸ್ವಲ್ಪ ಸಾಧನೆ ಬೇಕು. ಆ ಸಾಧನೆ ಪದ್ಧತಿಗಳೇನಾವಲ್ಲ, ಅದ್ರ ಪದ್ಧತಿಗಳನ್ನ ನಿಮಗೆ ವಿವರವಾಗಿ ತಿಳಿಸ್ತೀನಿ ಅಂತೇಳಿ ಅರ್ಜುನನಿಗೆ ಬಹಳ ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾನೆ ಇಲ್ಲಿ ಐದನೇ ಅಧ್ಯಾಯದಾಗ. ಅದನ್ನೇ ಮುಂದೆ ಧ್ಯಾನವರ್ದು ಇದ್ ಮಾಡ್ತಾರ. ಮುಂದಿನ ವಿಭೂತಿ ಯೋಗ ಪರಮಾತ್ಮನ ಮಹಿಮೆಯ ಬಗ್ಗೆ ವರ್ಣನೆ ಆದಲ್ಲಿ ಮುಂದಿನ ಒಂದು ವಿಭೂತಿ ಯೋಗ. ವಿಭೂತಿ ಅಂದ್ರೆ ಆತನ ಮಹಿಮೆಗಳು, ಎಂತೆಂತ ಮಹಿಮೆಗಳಾವ, ಹೆಂಗಾನ, ಹೆಂಗ್ ಪರಮಾತ್ಮ ಯಾವ ರೂಪದಿಂದ ನೆಲೆ ನಿಂತನ, ಆ ಜೀವ ಜಂತುಗಳಲ್ಲಿ ಹೇಗೆ ನೆಲೆ ನಿಂತಾನ, ನಾನು ಇಂಥದ್ರಲ್ಲಿ ಹಿಂಗಿದ್ದೀನಿ ಅಂಬೋದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಕೊಡ್ತಿದ್ರಿ. ಆ ಒಳ್ಳೆ ಒಂದು ಸಂದೇಶ ಕೊಡಕತ್ತೀರಿ ಗೀತೆಯ ಮುಖಾಂತರ. ಈ ಇರಬೇಕು, ಈ ತರ ಇದ್ರೆ ಬಹಳ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಗುರುಗಳೇ. ತುಂಬಾ ಧನ್ಯವಾದಗಳು ತಮಗೆ. ಆ ಇವತ್ತು ಮತ್ತೆ ಅವರು ಇವರು ಅಣ್ಣವರು ಬಹಳ ಚಂದ ಮಾತಾಡಿದ್ರು ವಚನದ ಬಗ್ಗೆ.
Thank you thank you.
ಯಾಕಂದ್ರೆ ಸ್ಥಾವರ ಅಂತಂದ್ರೆ ವಸ್ತು, ಅದಕ್ಕೆ ಅಳಿವಾದ, ಜಂಗಮ ಕಳಿವಿಲ್ಲ. ಜಂಗಮ ಅಂದ್ರೆ ನಿರಾಕಾರ ಸ್ವರೂಪವಾಗಿರ್ತಕ್ಕಂಥ ಬಯಲು. ಆ ಬಯಲೇ ನೀನು, ಆ ಬಯಲು ನೀನಿದ್ದಿ, ನಿನಗೆ ಅಳಿವೇ ಇಲ್ಲ. ಅದಕ್ಕ ವೇದಾದ ಮೊದಲಿನ ಮೂಲವಿದು ಮೇದಿನಿ ಹೇಳುತ್ತಾ ಬಂದಿ. ಅದು ವೇದ ಉಪನಿಷತ್ತುಗಳಿಗಿನ್ನ ಮೊದಲು ನೀನಿದಿದಿ, ಇವೆಲ್ಲ ಹುಟ್ಲಾರ್ದಕ್ಕಿನ್ನ ಮೊದಲು ನೀನಿದಿದಿ. ಮೇದಿನಿ ಹೇಳಂದ್ರೆ ಭೂಮಿ ಮೇಲೆ ಬಂದಿದಿ ಅಂತ ಹೇಳ್ತಕ್ಕಂಥ ಒಂದು ಕೈವಲ್ಯ ಪದ್ಧತಿಯಲ್ಲಿ ಹೇಳಿರುವಂತ ಮಾತು.
ಈ ಕಡೆ ನೋಡ್ ನಾನು ಇಲ್ಲಿ ಈ ಕಡೆ ಬಾ. ಇಲ್ಲ.
ಕೆಳಗಡೆ.
ಹ್ಮ್ ಕೆಳಗಡೆ.
ಓಕೆ, ಚೆನ್ನಾಗಿದೆ ಸರ್ ಕಾನ್ಸೆಪ್ಟ್.
ಖುಷಿ ಆಗುತ್ತದೆ ಗುರುಗಳೇ. ಹಿಂಗಾಗಿ ತುಂಬಾ ಧನ್ಯವಾದಗಳು ತಮಗೆ.
ಹ್ಮ್. ಆ ಹೆಲ್ಪಿಂಗ್ ಏಂಜಲ್ ಮಾಸ್ಟರ್ ಮಾತಾಡಿ.
ಈ ಕಡೆ.
ಈ ಕಡೆ. ಹ್ಮ್.
ನೀವೇ ನೀವೇ.
ಹಲೋ, ಎಲ್ಲ ಸಾಧಕರಿಗೂ ನಮಸ್ತೆ.
ನಮಸ್ತೆ ನಮಸ್ತೆ.
ಯಾರು ಮಾತಾಡ್ಬೇಕು?
ನೀವೇ ಹ್ಯಾಂಡ್ ರೈಸ್ ಮಾಡಿದ್ದೀರಲ್ಲ.
ಯಾರು ಮಾತಾಡ್ಬೇಕು ನಾವು? ಹಾ, ನಮ್ಮ ಹುಡುಗರಿಗೆಲ್ಲ ಇವತ್ತಿಂದ ನಿಮ್ ಕ್ಲಾಸ್, ನಮ್ಮ ಹುಡುಗರೆಲ್ಲ ಎದ್ದಿದ್ದಾರೆ ನೋಡಿ, ಸ್ವಲ್ಪ ಸೆವೆಂತ್ ಏಯ್ತ್ ನೈನ್ತ್ ಅವರೆಲ್ಲ ನಿಮ್ ಕ್ಲಾಸನ್ನೆಲ್ಲ ಕೇಳ್ಸೋಣ.
ಹ್ಯಾಂಡ್ ರೈಸ್ ಮಾಡಿ. ಸೂಪರ್ ಅಲ್ರಿ.
ಬಹಳ ಚೆನ್ನಾಗಿ ಬರ್ತಾ ಇದೆ. ಅರುಣ್ ಕುಮಾರ್ ನಿಮ್ಮ ಹೆಸರು ಎಲ್ಲರೂ ಹೇಳಿ ಸರ್ ನಮಸ್ತೆ ಅಂತ.
ನಮಸ್ತೆ ಸರ್.
ನಮಸ್ತೆ ಸರ್.
ಶರಣ ಶರಣ.
ಸೊ ನಿಮ್ಮ ಅಮೃತ ವಚನಗಳನ್ನೆಲ್ಲ, ಚಿನ್ನದಂತಹ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಬಹಳ ಖುಷಿ ಪಡ್ತಾ ಇದ್ದಾರೆ.
Very good.
ಇವತ್ತು ಫಸ್ಟ್ ಡೇ. ಸೊ ನಮ್ಮ ಸಂಸ್ಕಾರ ಸಂಸ್ಕೃತಿ ಬೆಳಿಬೇಕಂದ್ರೆ ನಮ್ಮ ಮಕ್ಳುಗಳು ಇದನ್ನೆಲ್ಲ ತಿಳ್ಕೊಬೇಕು ಮೊದ್ಲು, ಹೌದಲ್ಲಪ್ಪ? ತುಂಬಾ ಚೆನ್ನಾಗಿ ಬರ್ತಾ ಇದೆ, ಕಂಟಿನ್ಯೂ ಮಾಡಿ. Thank you.
ಖಂಡಿತ. Okay, ಅಂತೂ ಹಂಗೂ ಹಿಂಗೂ ಹ್ಮ್, ಕೃಷ್ಣನ ಪ್ರೇರಣೆಯಿಂದ ಆರು ಅಧ್ಯಾಯ ಆಗ್ಬಿಡ್ತು.
<laughs> ಯಪ್ಪ, ಹಂಡ್ರೆಡ್ ತಲುಪ್ತಾ ಇದೆ.
ಹ್ಮ್, ಎಷ್ಟು ಬೇಗ
<laughs>
ಆರು ಅಧ್ಯಾಯ ಆಯ್ತು. ಹ್ಮ್, ಇನ್ನೂ ಚೆನ್ನಾಗಿ, ಇನ್ನು ಮುಂದೆ ಇನ್ನೂ ಅದ್ಭುತ ಇದೆ, ಕೇಳ್ಬೇಕದು ಜೀವನದಲ್ಲಿ.
ಹ್ಮ್.
ಆಮೇಲೆ ಅದು ಅಷ್ಟು ಸುಲಭವಾಗಿ ಹೋಗೋದಲ್ಲ, ಅದು ಓದಿದ್ರೂ ಹೋಗಲ್ಲ ತಲೆಗೆ. ಹ್ಮ್.
ಒಂದ್ ವಿಷಯ ಗೊತ್ತಾ, ನಾನ್ ಚಿಕ್ಕವಳಿದ್ದಾಗ ಒಂದ್ ಹದ್ನಾರು ವರ್ಷ ಇರ್ಬೇಕು, ಭಗವದ್ಗೀತೆ ಓದೋಣ ಅಂತ ಕುತ್ಕೊಂಡವಳು. ಇದೇನು ಈ ಕೃಷ್ಣ ಒಂದ್ ಕಡೆ ನಾನೇ ಎಲ್ಲ ಮಾಡ್ತೀನಿ ಅಂತಾರೆ, ಇನ್ನೊಂದ್ ಕಡೆ ಪ್ರಯತ್ನ ಮಾಡು ಅಂತಾರೆ, ಒಂದ್ ಕಡೆ ಹುಲ್ಕಡ್ಡಿನೂ ಅಲ್ಲಾಡಲ್ಲ ನನ್ನ ಇಚ್ಛೆಯಲ್ಲಿ, ಇದೇನ್ ತಲೆಗೆ ಹೋಗಲ್ಲ ಅಂತ ಹೇಳಿ ಬಿಸಾಕಿದ್ದೆ ನಾನು ಒಂದ್ ದಿವ್ಸ.
ಅದಕ್ಕೆ ಇದನ್ನ
ಆಮೇಲೆ ಗೊತ್ತಾಯ್ತು ಅದೆಲ್ಲ ಲೆವೆಲ್ಸ್ ಅದು.
ಅದೇ ಮೊದ್ಲೇ ಹೇಳ್ತಾನೆ ಕೃಷ್ಣ, ಏನು ಇದು ದೇವರಹಸ್ಯ ವಿಜ್ಞಾನ, ಇದು ಇದು ಎಲ್ಲರಿಗೂ ಎಲ್ಲರಿಗೂ ಹೇಳೋದಲ್ಲ, ಎಲ್ಲರಿಗೂ ಅರ್ಥನೂ ಆಗಲ್ಲ.
ಕಾರ್ತಿ ಕಾಲ್
ಅರ್ಹತೆ ಯೋಗ್ಯತೆ ಇರೋರಿಗೆ ಮಾತ್ರ ಅರ್ಥ ಆಗ್ತದೆ, ಅವ್ರಿಗೆ ಮಾತ್ರ ಹೇಳಬೇಕು, ಅದು ದೇವರಹಸ್ಯ.
ಬೇಡ ಕಾರ್ತಿ.
ಇಲ್ಲ ಅಂದ್ರೆ ಕೊಡ್ತಾರೆ ಅಂತ ಹೇಳಿ ಹೇಳಿನೇ ಶುರು ಮಾಡೋದು ಭಗವದ್ಗೀತೆಯನ್ನು ಅರ್ಜುನನಿಗೆ.
ನಗೋದಿಲ್ಲ ಕಿವಿ ಕೊಟ್ಟು.
ಆದ್ರೆ ನೀನು ಅದಕ್ಕೆ ಅರ್ಹನಾಗಿದ್ದಿ, ನಿನಗೆ ಹೇಳ್ತೀನಿ ಕೇಳು ಅಂತ ಹೇಳಿ, ಅಂದ್ರೆ ಆ ಮೂಲಕ ಸಂದೇಶ ಅದು. ಹ್ಮ್ ಹ್ಮ್ ಹೇಳಿದ್ನಲ್ಲ, ಒಳಗೆ ದೇವರು ಬುದ್ಧಿ ಕೊಟ್ಟರೆ ಮಾತ್ರ ಒಳಗೆ.
ಎ- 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 ಎಲ್ ಎಲ್ಲರಿಗೂ ಅರ್ಹತೆ ಇರಲ್ಲ. ಯಾರಿಗೆ ಒಂದು ಅದೃಷ್ಟ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಈ ವಚನಗಳು ಕಿವಿ ಮೇಲೆ ಬೀಳೋದು ಅಲ್ವಾ? ಸೊ ನಾವೆಲ್ಲ ಅದೃಷ್ಟ ಮಾಡಿದೀವಿ ಅಂತ ಅರ್ಥ ಆಗ್ತಾ ಇದೆ.
ಏ ಹೌದ್ರಿ, ಯಾರು ಸಾಮಾನ್ಯರಲ್ಲ, ಯಾರು ಇಲ್ಲಿ ಇರೋರು, ಯಾವ ಯಾವ ದೇವನ ದೇವತೆಗಳ ಅವತಾರನೋ ಏನೋ ಯಾರಿಗ್ ಗೊತ್ತಿದೆ, ಎಂತ ಯೋಗಿಗಳು ಯಾರು ಶಿವನಿಗಳಿದ್ದಾರೋ ಯಾರಿಗ್ ಗೊತ್ತು.
ಹೌದು.
ಪಾಪ ಎಷ್ಟೋ ಜನರಿಗೆ ಅದ್ರ ಅರಿವು ಆಗಿದೆ, ಕೆಲವರಿಗೆ ಆಗಿಲ್ಲ ಅಷ್ಟೇ. ಆ ಹಂಗಾಗಿ ಯಾರೋ
ಮತ್- ಮತ್ತೆ ಯುದ್ಧ ಭೂಮಿಯಲ್ಲಿ ಕೂಡ ಅಂತ ಭಗವಂತ ಬಂದ್ ಹೇಳಿದ್ರು ಅರ್ಜುನಂಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಕೊನೆಗೆ ಅವನೇ ಹೇಳಿದ್ನಂತೆ, ಕೃಷ್ಣ ಅರ್ಪಣ ನಮಸ್ತು, ನನಗೇನು ಗೊತ್ತಾಗ್ತಾ ಇಲ್ಲಪ್ಪ, ನನಗೆ ಗೊತ್ತಾಗೋ ತರ ಇನ್ನ ನಿನ್ನ ಜ್ಞಾನ ಆ ಅಕ್ಷುಗಳನ್ನ ನನಗೆ ಕೊಡು, ಗೊತ್ತಾಗ್ಲಿ ಅಂತ. ಅವಾಗ ದೇವ್ರು ಇನ್ನ ಎರಡು ಕಣ್ಗಳನ್ನ ಕೊಟ್ಟು ನೋಡುವಂತ ಶಕ್ತಿಯನ್ನ ಆ ಭಗವಂತ ಕರುಣಿಸಿದ್ರೆ ನಮಗ್ ಬರುತ್ತೆ ಬಿಟ್ಟು ನಾವು ಅದಕ್ಕೆ ಅರ್ಹತೆಯನ್ನ ಪಡ್ಕೊಳ್ಬೇಕು.
ಹ್ಮ್
ಅರ್ಹತೆ ಇಲ್ಲ ಅಂದ್ರೆ ಯಾರು ಏನ್ ಕೊಟ್ರು ಅದು ತಗೊಳ್ಳೋಂಥದ್ದು ಇರಲ್ಲ. ಮೊನ್ನೆ ನಮ್ಮ ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೆ ನಾನು, ಬ್ಯಾಗ್ ದೊಡ್ಡದಾಗಿ ಇಟ್ಕೊಳ್ಳಿ, ದೇವ್ರು ಏನ್ ಕೊಟ್ರು ಹಾಕೊಳ್ಳೋಂತ ಅರ್ಹತೆ ನಿಮಗ್ ಬರ್ಬೇಕು, ಇಲ್ಲ ಅಂದ್ರೆ ಅವ್ರು ಏನ್ ಕೊಟ್ರು ತಗೊಳ್ಳೋಂತ ಶಕ್ತಿ ಬರ್ಬೇಕಲ್ಲ ನಮಗೆ.
ಹ್ಮ್.
ಹ್ಮ್ ಕರೆಕ್ಟ್.
ಶ್ರೀ ಕೃಷ್ಣಾರ್ಪಣ ವಸ್ತು.
ಅಷ್ಟೇ ಲಾಸ್ಟಿಗೆ. ಓಕೆ ಮಾಸ್ಟರ್ಸ್, ಈಗ ನಾವು ಓಪನ್ ಮೆಡಿಟೇಷನ್ ಮಾಡೋಣ. ಮಾಸ್ಟರ್ಸ್ ಯಾರಾದರೂ ಹೊಸಬ್ರು ಇವತ್ತು ಜಾಯ್ನ್ ಆಗಿದ್ರೆ ಆಯ್ತಾ, ಶೋಭಿತಾ ಮೇಡಮ್ ಇವತ್ತು ಇವತ್ತು ಜಾಯ್ನ್ ಆಗಿದ್ದೀರಿ, ಸಂತೋಷ. ಓಕೆ, ಆರಾಮ್ಸೆ ಮಾಡಿ. ಎಲ್ಲರೂ ಚೇರ್ ಮೇಲೆ ಕುತ್ಕೊಳ್ಬೇಕು, ಎಲ್ಲರೂ ಚೇರ್ ಮೇಲೆ ಕುತ್ಕೊಂಡು ಧ್ಯಾನ ಮಾಡಿ. ರಾತ್ರಿ ನಿದ್ದೆ ಬಂದ್ರೆ ನಿದ್ದೆಯನ್ನು ತಡಿಬಾರ್ದು, ನಿದ್ದೆ ತಡೆಯೋದು ನಮ್ಮ ಉದ್ದೇಶ ಅಲ್ಲ. ಆ, ನಿದ್ದೆ ಬಂದಾಗ ಎದ್ದು ಹೋಗಿ ಮಲಗೋದ ಮಲಗೋದ ಮಲಗಬಾರ್ದು, ಬದಲಾಗಿ ಧ್ಯಾನ ಸ್ಥಿತಿಯಲ್ಲೇ ನಿದ್ರೆಗೆ ಜಾರಬೇಕು. ಅಂದ್ರೆ ಯೋಗ ನಿದ್ದೆ, ಯೋಗ ನಿದ್ರೆಯನ್ನ ಮೊದಲು ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಅಂದ್ರೆ ರಾತ್ರಿ ಎಲ್ಲ ಕೂರೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಕೆಲವರಿಗೆ ಪಾಪ, ಆ, ಕೆಲವರಿಗೆ ಆ, ಕೂರ್ತಾ ಇದ್ದಾರೆ, ಆದ್ರೆ ಅವೇರ್ನೆಸ್ ಅವೇರ್ನೆಸ್ ಇಲ್ಲ. ಹ್ಮ್ ಬೆಳಗ್ಗೆವರೆಗೂ ಬಹಳ ಹೊತ್ತು ಯೋಗ ನಿದ್ರೆಯಲ್ಲಿ ಕಳೀತಾ ಇದ್ದಾರೆ, ತೊಂದರೆ ಇಲ್ಲ. ಯೋಗ ನಿದ್ರೆಯನ್ನು ಮಾಡಿ ಆದ್ರೂ ಸರಿ, ನೀವು ಬೆಳಗ್ಗೆವರೆಗೂ ಕೂರ್ತಾ ಇದ್ದೀರಲ್ಲ, ಅದು ಅದಕ್ಕೆ ನಾವು ಅದಕ್ಕೆ ನಮ್ಮನ್ನ ನಾವು ಅಪ್ರಿಶಿಯೇಟ್ ಮಾಡ್ಕೊಳ್ಳೋದು. ಯಾಕೆಂದ್ರೆ ಅ, ಎಲ್ಲರಿಗೂ ಬೆಳಿಗ್ಗೆವರೆಗೂ ಕೂರ್ಲಿಕ್ಕೆ ಆಗದೇ ಇರ್ಬೋದು, ಕೆಲವರು ಪಾಪ ಇನ್ನೂ ಪ್ರಯತ್ನ ಮಾಡ್ತಾ ಇರ್ಬೋದು. ಆದ್ರೆ ನೀವು ಬೆಳಿಗ್ಗೆವರೆಗೂ ಕೂರ್ತಾ ಇದ್ದೀರಲ್ಲ, ಆ ಬೆಳಿಗ್ಗೆವರೆಗೂ ಕೂರ್ತಾರೆ ಕೆಲವರು, ತುಂಬಾ ಜನ ಕೂರ್ತಾರೆ. ಸುಮಾರು ನಾನು ನೋಡಿದ ಹಾಗೆ ಎನರ್ಜಿ ಎನರ್ಜಿ ಯೋಗವರೆಗೂ ಕೂಡ ಸುಮಾರು ಐವತ್ತು ಮಾಸ್ಟರ್ಸ್ ಇರ್ತಾರೆ, ಐವತ್ತು ಐವತ್ತೈದು ಬೆಳಿಗ್ಗೆವರೆಗೂ ಇರ್ತಾರೆ, ಐದೂವರೆವರೆಗೂ. ಹಾ ನಿಜವಾಗ್ಲೂ ಬಹಳ ಗ್ರೇಟ್ ಅಚೀವ್ಮೆಂಟ್. ಹಾಗಾಗಿ ನೀವು ಯಾರು ಕೂಡ ಸಾಮಾನ್ಯರಲ್ಲ ತಿಳ್ಕೊಳ್ಬಾರ್ದು. ಇಡೀ ಜಗತ್ತು ಮಲಗಿರ್ತದೆ, ನೀವು ಬೆಳಿಗ್ಗೆವರೆಗೂ ನಿನ್ ಧ್ಯಾನ ಮಾಡ್ತಾ ಇದ್ದೀರಿ ಅಂತಂದ್ರೆ ಏನ್ ಸಾಮಾನ್ಯ ವಿಷಯವ? ನಿದ್ದೆ ಮಾಡೋಲ್ಲಂತೆ, ರಾತ್ರಿ ಎಲ್ಲ ಧ್ಯಾನ ಮಾಡ್ತಾರಂತೆ ಅನ್ನೋ ಕಾನ್ಸೆಪ್ಟ್ ಕೇಳಿದ್ರೇನೆ ಭಯ ಆಗ್ತದೆ, <laughs> ಇದು ಸಾಧ್ಯನಾ ಅಂತ. ಆ ಅಂಥದ್ರಲ್ಲಿ ನೀವು ಅದನ್ನು ಸಾಧಿಸ್ತಾ ಇದ್ದೀರಿ ಅಂತಂದ್ರೆ ನೀವು ಯಾರು ಸಾಮಾನ್ಯರದವರಲ್ಲ, ಅಸಾಮಾನ್ಯರು. ಆ ಇಲ್ಲಿ ಯಾರು ನಲವತ್ತೊಂದು ದಿವಸ ನಿದ್ದೆಯನ್ನ ತಡೆದವರಾಗಿ ಸಾಧಿಸ್ತಾರೆ, ಅವರು ದೈವಿ ಸ್ವರೂಪವನ್ನು ಪಡೀತಾರೆ, ದೈವ ಸ್ಥಿತಿಗೆ ತಲುಪ್ತಾರೆ. ಅವ್ರ ಒಳಗೆ ಆ ಒಂದು ದೈವದ ಗುಣ ಆ, ಜಾಗೃತವಾಗ್ತದೆ. ಅವರು ಮನುಷ್ಯರೇ ಅಲ್ಲ, ದೇಹ ಮನುಷ್ಯರು ಹೌದು, ಆದರೆ ಮನುಷ್ಯ ಮ- ಏನಂತೀವಿ, ಆ ದೇವತಾ ಸ್ಥಿತಿಯನ್ನು ತಲುಪ್ತಾರೆ. ನಿದ್ದೆ ಮಾಡುವುದು ಮನುಷ್ಯ ಸ್ವಭಾವ, ನಿದ್ದೆ ಮಾಡದಿರುವುದು ದೈವ ಸ್ವಭಾವ. ದೇವತೆಗಳು ನಿದ್ದೆ ಮಾಡೋದು, ಅವ್ರು ಯೋ ಮಾಡಿದ್ರು ಯೋಗ ನಿದ್ರೆ ಅಂತ ಕರೀತಾರೆ ಅದನ್ನು. ಹಾಗೆ ನೀವು ಆ ಸ್ಥಿತಿಯನ್ನು ತಲುಪುವರು. ಹಾಗಾಗಿ ಯಾರು ಇಲ್ಲಿ ಅಷ್ಟು ಸುಲಭ ಬರೀ ಮಾಡಕ್ಕಾಗೋದು ಬಿಡೋದು ಸೆಕೆಂಡ್ರಿ. ಆ ನೋಡೋಣ ಒಂದ್ ಕೈ ನೋಡೋಣ ಅಂತ ಬಂದಿದ್ದೀರಲ್ಲ, ಆ ಧೈರ್ಯಕ್ಕೆ ಕೊಡ್ಬೇಕು ನಾವು, ಅಪ್ರಿಶಿಯೇಟ್ ಮಾಡ್ಬೇಕು ನಾವು. ಯಾಕೆಂದ್ರೆ ರಾತ್ರಿ ಇಡೀ ಅದನ್ನ ಕಾನ್ಸೆಪ್ಟ್ ಕೇಳಿದ್ರೇನೆ ಭಯ ಆಗ್ತದೆ ಅಂತ ಅನ್ನೋ ಹೇಳುವ ಜನರಿರುವಾಗ, ನೋಡೋಣ ನಾನು ಒಂದ್ಸರಿ ಟ್ರೈ ಮಾಡೋಣ, ನನಗೂ ಆಗ್ತದ ಅಂತ ಹೇಳಿ ಬಂದಿದ್ದೀರ, ಬರ್ತೀವಲ್ವಾ ಮೊದಲು. ಹಾ ಅದು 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 ಸಾಮಾನ್ಯ ವಿಷಯ ಅಲ್ಲ, ಅದಕ್ಕೆ ನಾವು ಅಪ್ರಿಶಿಯೇಟ್ ಮಾಡ್ಕೊಳ್ಬೇಕು. ಮತ್ತೆ ಆ ಪ್ರಯತ್ನ, ಓಕೆ, ವೆರಿ ಗುಡ್. ಆ ಪ್ರಯತ್ನ ಬಹಳ ಮುಖ್ಯ. ಯಥಾಸ್ಥಿತಿ ಯ- ಯಥಾಶಕ್ತಿ ಎಲ್ಲರಿಗೂ ಸಾಧ್ಯ ಇದೆ, ಆರಾಮ್ಸೆ ಮಾಡಿ. ಆ ಎನರ್ಜಿ ಯೋಗ ಎನರ್ಜಿ ಯೋಗ ಕಂಪಲ್ಸರಿ ಮಾಡಿ ಎಲ್ಲರೂ. ಹ್ಮ್, ಅಂದ್ರೆ ಬೆಳಿಗ್ಗೆ ಎಕ್ಸಸೈಸ್ ಎಲ್ಲ ಇರ್ತದೆ, ಆ ಅದು ಬಹಳ ಇಂಪಾರ್ಟೆಂಟ್. ಆಮೇಲೆ ಹಗಲು ಸಮಯದಲ್ಲೂ ಅಷ್ಟೇ, ನಿಮಗೆ ನಾವು ನಿ- ಏನಂದ್ ಯಾವಾಗಲೂ ಆದ್ರೂ ಅಷ್ಟೇ, ನಿದ್ದೆ ಬಂದ್ರೆ ಏನ್ ಮಾಡ್ಬೇಕು? ಧ್ಯಾನ ಮಾಡ್ಬೇಕು. ಇಲ್ಲಿ ನಾವು ನಿದ್ದೆಯನ್ನ ಧ್ಯಾನವನ್ನಾಗಿ ಡೈವರ್ಟ್ ಮಾಡಬೇಕೇ ಹೊರತು ಅದನ್ನ ಕಂಟ್ರೋಲ್ ಮಾಡುವ ಉದ್ದೇಶ ಅಲ್ಲ, ನಿಯಂತ್ರಣ ಮಾಡುವುದು ಅದರ ಉದ್ದೇಶ ಅಲ್ಲ. ಬದಲಾಗಿ ಧ್ಯಾನವನ್ನ ಸಾರಿ ನಿದ್ದೆಯನ್ನು ಧ್ಯಾನವಾಗಿ ಧ್ಯಾನವನ್ನಾಗಿ ಕನ್ವರ್ಟ್ ಮಾಡುದು. ನಿಮ್ಗೆ ತುಂಬಾ ನಿದ್ದೆ ಬಂತಂದ್ರೆ ಸ್ವಲ್ಪ ಯೋಗ ನಿದ್ರೆ ಮಾಡಿ, ಆಮೇಲೆ ಧ್ಯಾನ ಮಾಡಿ. ಇವಾಗ ಒಂದು ತಾಸು ಯೋಗ ನಿದ್ರೆ ಆರು ತಾಸು ನಾವು ನಿದ್ದೆ ಮಾಡಿ ಮಲಗುವುದಕ್ಕೆ ಸಮ, ಆಯ್ತಾ? ಅಷ್ಟು ಎನರ್ಜಿ ಬರ್ತದೆ, ಅಷ್ಟು ಶಕ್ತಿ ಇರ್ತದೆ. ಸಾಕು, ಇಲ್ಲಿವರೆಗೆ ನಾವು ಆ ಮಲಗಿ ಮಲಗಿ ಸಾಧನೆ ಮಾಡಿದ್ದು ಸಾಕು. <laughs> ಇನ್ನು ಮುಂದೆ ಎದ್ದು ಸ್ವಲ್ಪ ಸಾಧನೆ ಮಾಡೋಣ. ಆ, ಬದುಕು ಅನ್ನೋದು ನೀರ ಮೇಲಿನ ಗುಳ್ಳೆ, ನಿಜವಲ್ಲ ಹರಿಯೆ. ಆ ಯಾವಾಗ ಯಾರ್ದು ಏನಾಗ್ತದೆ ಗೊತ್ತಿಲ್ಲ. ಇದ್ದಷ್ಟು ದಿವಸ ಆ ಆದಷ್ಟು ಬೇಗ ಬೇಗ ಸಾಧನೆ ಮಾಡಬೇಕು. ಮತ್ತೆ ಇಲ್ಲ, ಹಾ, very good. Today eight day ಎಂಟನೇ ದಿವಸ ನೋಡ್ರಿ, ಇವರು ಚೇತನ್ ಅವರು ಆಲ್ರೆಡಿ ಎಂಟನೇ ದಿವಸ ಕಾಲಿಡ್ತಾ ಇದ್ದಾರೆ, ಪಾದಾರ್ಪಣೆ. <laughs> ಸೊ ಹಾಗಾಗಿ ವೆರಿ ಗುಡ್, ಎಲ್ಲರಿಗೂ ಸಾಧ್ಯ ಇದೆ, ಎಲ್ಲರೂ ಮಾಡಿ. ಆಮೇಲೆ ಯೂಟ್ಯೂಬಲ್ಲಿ ತುಂಬಾ ಇಪ್ಪತ್ತು ಸೆವೆಂಟ್ ಹಾ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೊಂಬತ್ತು ಮೂವತ್ತು ಮಾಸ್ಟರ್ಸು ಯೂಟ್ಯೂಬಲ್ಲಿ ಜಾಯ್ನ್ ಆಗಿದ್ದಾರೆ. ಫಸ್ಟು ನೀವು ಎಲ್ಲರೂ ಜೂಮಲ್ಲಿ ಜಾಯ್ನ್ ಆಗಲಿಕ್ಕೆ ಟ್ರೈ ಮಾಡಿ. ಯಾರಿಗೆ ಇಲ್ಲಿ ಕನೆಕ್ಟ್ ಆಗೋಲ್ಲ, ಕನೆಕ್ಟ್ ಆಗ್ತಾ ಇಲ್ಲ, ಅದು ಎರರ್ ಬಂದರೆ ಅಥವಾ ನಿಮಗೆ ನೆಟ್ವರ್ಕ್ ಏನಾದರೂ ಇಶ್ಯೂ ಇದ್ದರೆ ನೀವು ಯೂಟ್ಯೂಬಲ್ಲಿ ಸೆಕೆಂಡ್ ಆಪ್ಷನ್ ಆಗಿ ಯೂಟ್ಯೂಬಲ್ಲಿ ಜಾಯ್ನ್ ಆಗಿ, ಆಯಿತಾ? ಸೊ ಇಲ್ಲಿ ಯಾರು ಮಿಸ್ ಆಗ್ತಾರೆ ಅವರಿಗೆ ಅಂತಲೇ ಯೂಟ್ಯೂಬಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಬೆಳಗ್ಗೆವರೆಗೂ ಇಲ್ಲಿ ಸೆಷನ್ ಎಂಡ್ ಆಗೋವರೆಗೂ ಯೂಟ್ಯೂಬಲ್ಲಿ ಲೈವ್ ಇರ್ತದೆ. ಅದು ಸೆಕೆಂಡ್ ಆಪ್ಷನ್ ಆಗಿ ಅಲ್ಲಿ ಜಾಯ್ನ್ ಆಗಿ, ಆಯಿತಾ? ಆಮೇಲೆ ತುಂಬ ನಿಮಗೆ ನೆಟ್ವರ್ಕ್ ಪೂರ್ ಇದ್ದರೆ ಅಲ್ಲಿ ರಿಸಲ್ಯೂಷನ್ ಕಡಿಮೆ ಇಟ್ಟುಕೊಂಡ್ರೆ, ಕಡಿಮೆ ನೆಟ್ವರ್ಕ್ ಇದ್ರೂ ಕೂಡ ಅಲ್ಲಿ ನಿಮಗೆ ಕನೆಕ್ಟ್ ಏನೋ ಕನೆಕ್ಷನ್ ಇರ್ತದೆ. ಜಸ್ಟ್ ಸೌಂಡ್ ಆದರೂ ಬರ್ತದೆ, ನಾವು ಏನು ಗೈಡ್ ಮಾಡ್ತಾ ಇರ್ತೀವಿ ಆ ಅದಾದರೂ ಇರುತ್ತೆ. ಓಕೆ, ಆಮೇಲೆ ಅದೇ ನಿನ್ನೆ ನಾವು ಹೇಳಿದಾಗೆ ಆದಷ್ಟು ಪಾಸಿಟಿವ್ ಆಲೋಚನೆಗಳು, ನಮ್ಮ ಬಗ್ಗೆ ಪಾಸಿಟಿವ್ ಇರಬೇಕು. ಬರೀ ನಾವು ಏನಂತೀವಿ, ಆಮೇಲೆ ಇದು ಕ್ಲೆನ್ಸಿಂಗ್ ಅನ್ನೋದು ಇರ್ತದೆ, ಬೇಕು ಅಂತಲೇ ಆ ಏನೋ ಅಡೆತಡೆಗಳು ಬರ್ತದೆ ಎಲ್ಲಾ ರೀತಿಯಿಂದನೂ. ಏನಪ್ಪ ಇದಕ್ಕೆ ಇಲ್ಲಿ ಸ್ಟಾರ್ಟ್ ಆದ್ಮೇಲೆ ಕೆಲವೊಮ್ಮೆ ಕೆಟ್ಟದ ಆಗ್ತಾ ಇದೆ ಏನೋ ಅನ್ನೋ ಥರನೂ ಫೀಲ್ ಆಗ್ಬೋದು. ಆಮೇಲೆ ಕಾಯಾನುಪಾಸನ ಆಗ್ತಾ ಇರ್ತದೆ, ನಾಡಿಮಂಡಲ ಶುದ್ಧೀಕರಣ, ತುಂಬಾ ಇರಿಟೇಷನ್ ಆಗ್ತದೆ, ಕೂರಕ್ಕಾಗಲ್ಲ, ಆಮೇಲೆ ತುಂಬಾ ಇದಾಗ್ತಾ ಇರ್ತದೆ, ಏನು ಬೇಡ ಎಲ್ಲ ಬಿಟ್ಟು ಹೋಗ್ಬಿಡೋಣ ಅನ್ನುವಷ್ಟು ಕಷ್ಟ ಆಗ್ತದೆ. ಆದ್ರೆ ಏನಾದ್ರೂ ಬಿಡಬಾರ್ದು. ಅದು ನೀವು ನಲವತ್ತೊಂದು ದಿವಸನೂ ಅದೇ ತರ ಇರ್ತದೆ ಅಂತಲ್ಲ, ಸೊ ಕೆಲವು ಸ್ವಲ್ಪ ದಿನ ಆ ಥರ ಆಗ್ಬೋದು ಅಷ್ಟೇ, ಎರಡು ಮೂರು ದಿವಸ, ಒಂದು ನಾಲ್ಕೈದು ದಿವಸ, ಒಂದು ವಾರ, ಆಮೇಲೆ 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 ಅದು ಕ್ರಮೇಣ ಕಡಿಮೆ ಆಗ್ತದೆ, ಆಯ್ತಾ? ಸೊ ಆ ಥರ. ಆಮೇಲೆ ಫಸ್ಟು ಒಂದು ಐದಾರು ದಿವಸ, ಏಳೆಂಟು ದಿವಸ ಸ್ವಲ್ಪ ನಮಗೆ ಅಡ್ಜಸ್ಟ್ ಆಗೋವರೆಗೂ, ಫಸ್ಟಿಗೆ ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ಆರಾಮ್ಸೆ ಮಾಡಿಬಿಡ್ಬೋದು. ಈ ಮಧ್ಯ ಒಂದು ನಾಲ್ಕು, ಐದು, ಆರು, ಏಳು, ಎಂಟನೇ ದಿವಸ ಇರ್ತದಲ್ಲ, ಒಂಬತ್ತನೇ ದಿವಸ, ಅವಾಗ ಸ್ವಲ್ಪ ಇಂಬ್ಯಾಲೆನ್ಸ್ ಥರ ಅನ್ನಿಸ್ಬೋದು ಬಾಡಿ, ಆಯ್ತಾ? ಆದರೆ ಅವಾಗ ಸ್ವಲ್ಪ ನಾವು ಜಾಸ್ತಿ ಜಾಸ್ತಿ ಧ್ಯಾನ ಮಾಡಬೇಕು, ಮತ್ತೆ ಆದಷ್ಟು ಯೋಗ ನಿದ್ರೆ ಮಾಡಬೇಕು ಸಾಧ್ಯವಾದರೆ, ಮತ್ತೆ ಎಕ್ಸಸೈಸ್ ಮಾಡ್ಬೇಕು ಸ್ವಲ್ಪ. ಈಗ ಮೈ ತಲೆ ಎಲ್ಲ ಭಾರ ಆದರೆ, ತಲೆ ಆದ್ರೆ ಭಾರ ಆದರೆ ಫುಲ್ ಶೇಕ್ ಮಾಡಬೇಕು, ಸ್ವಲ್ಪ ಜಂಪಿಂಗ್ ಮಾಡಬೇಕು, ಜಂಪಿಂಗ್ ಮಾಡೋದು, ಮೆಟ್ಲುಗಳಿದ್ರೆ ಮೆಟ್ಲುಗಳನ್ನ ಹತ್ತಿ ಇಳಿಯೋದು ಮಾಡೋದು, ಈ ಥರ ಎಲ್ಲ ಮಾಡಿ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಾಗಬೇಕು, ಆಯ್ತಾ? ಫುಲ್ ಆಕ್ಟಿವ್ ಆಗಿರ್ಬೇಕು. ಕೊನೆಗೆ ಮಬ್ಬಾಗಿ ಮೂಲೆ ಕೂತ್ಕೊಳ್ಳೋದಲ್ಲ, ಹಾಗೆ ಹಾಗೆ ಮಾಡಬಾರ್ದು. ಒಂದು ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ, ಅಂದರೆ ನಮ್ಮ ದೇಹ ಇಷ್ಟು ದಿವಸ ಮಲಗಿ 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 ಅಡ್ಜಸ್ಟ್ ಆಗಿದೆ ಅಲ್ಲ, ಒಂದೇ ಸಾರಿ ಅದು ಈ ಒಂದು ವ್ಯವಸ್ಥೆಗೆ ಬದಲಾಗಬೇಕಲ್ಲ, ಅದಕ್ಕೆ ಸ್ವಲ್ಪ ಅದು ಇದಾಗ್ತದೆ. ನಾವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು ಲಾಜಿಕ್ ಆಗಿ, ಆಯ್ತಾ? Very good masters. ಈಗ ಓಪನ್ ಮೆಡಿಟೇಷನ್ ಸ್ಟಾರ್ಟ್ ಮಾಡೋಣ. ಹಾಗಾಗಿ ಎಲ್ಲರೂ ಸಾಧನೆ ಮಾಡಿ, ಯಾರು ಮಧ್ಯಕ್ಕೆ ಇದು ಮಾಡಬಾರ್ದು, ಅಯ್ಯೋ ಸಾಕು ಅಂತ ಹೇಳಿ ಸ್ಟಾಪ್ ಮಾಡಬಾರ್ದು. ಎಲ್ಲ ಇಷ್ಟೋ ಎಷ್ಟೊಂದು ಜನ ಮಾಡ್ತಾರೆ, ಎಲ್ಲರಿಗೂ ಸಾಧ್ಯ ಆಗಿದೆ ಅಂದಮೇಲೆ ಎಲ್ಲರಿಗೂ ಉಳಿದವರಿಗೂ ಕೂಡ ಸಾಧ್ಯ ಆಗುತ್ತೆ. ಹ್ಮ್ ನಾವು ಮನಸ್ಸೇ ಎಲ್ಲದಕ್ಕೂ ಕಾರಣ. ಈಗಾಗಲೇ ಕೃಷ್ಣ ಹೇಳಿದ್ನಲ್ಲ, ಮನಸ್ಸು ಮನಸ್ಸಿದ್ರೆ ನಮ್ಮನ್ನು ಮೇಲಕ್ಕೂ ಕರ್ಕೊಂಡು ಹೋಗ್ತದೆ, ಕೆಳಗೂ ತಳ್ತದೆ. ಸಾಕು ಇಲ್ಲಿವರೆಗೂ ಮಲಗಿದ್ದು.
ಸಾಕು. ಮಲಗಿ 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 ಜಗವೆಲ್ಲ ಮಲಗಿರಲ್ಲ, ಅವನೊಬ್ಬನಿದ್ದ, ಅವನೇ ಬುದ್ಧ, ಬುದ್ಧರಾಗ್ಬೇಕು. ಹಾ, ವೆರಿ ಗುಡ್. ಆ ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಆ ಆಮೇಲೆ ಈಗ ಅದೇ ಸಂಕಲ್ಪ ಮಾಡಿ, ಎಲ್ಲರೂ ದೀಪ ರೆಡಿ ಮಾಡ್ಕೊಳ್ರಿ, ಆಯ್ತಾ? ಓಪನ್ I meditation ಇರ್ತದೆ ಈಗ, ಓಪನ್ I meditation. ದೀಪ ರೆಡಿ ಮಾಡ್ಕೊಳ್ರಿ. ದೀಪ ಅಂದ್ರೆ ಅದನ್ನ ನಾವು ಕಣ್ಣು ಮಿಟುಕಿಸದೆ ಲೈಟ್ ಎಲ್ಲ ಆಫ್ ಮಾಡಿ ಕತ್ತಲೆ ಮಾಡಿ ದೀಪ ಹಚ್ಚಿಟ್ಕೊಳ್ಳಿ. ದೀಪವನ್ನ ಆ ಉರಿತದಲ್ಲ ಫ್ಲೇಮ್, ಅದನ್ನೇ ನೋಡ್ತಾ ಅದನ್ನ ನೇರವಾಗಿ ಇಟ್ಕೊಳ್ಬೇಕು. ಆದಷ್ಟು ಕೆಳಗೆ ಇಟ್ಕೊಳ್ಳೋದು, ಮೇಲೆ ಇಟ್ಕೊಳ್ಳೋದು, ತುಂಬಾ ದೂರ ಇಟ್ಕೊಳ್ಳೋದು ಹಾಗೆಲ್ಲ ಮಾಡಬಾರ್ದು. ತುಂಬಾ ಹತ್ರನೂ ಇಟ್ಕೊಳ್ಬಾರ್ದು, ಕಣ್ಣಿಗೆ ಸ್ಟ್ರೆಸ್ ಆಗ್ಬಾರ್ದು. ನಮ್ಮ ಕೈ ಚಾಚಿದ್ರೆ ಎಷ್ಟು ದೂರ ಇರ್ತದೋ ಹೀಗೆ, ಹ್ಮ್ ಅಷ್ಟು ದೂರದಲ್ಲೇ ಇಟ್ಕೋಬೇಕು. ಹತ್ರನೂ ಇರ್ಬೇಕು, ಬಹಳ ಹತ್ರ ಅಲ್ಲ, ಆ ಸ್ವಲ್ಪ ದೂರದಲ್ಲಿ. ಅದನ್ನ ಆಮೇಲೆ ಆ ಕಣ್ಣು ಮಿಟುಕಿಸಬಾರದು. ಆಮೇಲೆ ಕಣ್ಣನ್ನು ಆ ಕಡೆ ಈ ಕಡೆ ನೋಡಬಾರ್ದು, ಅದನ್ನೇ ನೋಡ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು. ಕಣ್ಣಲ್ಲಿ ನೀರು ಬರ್ಬೋದು, ಈ ಹಣೆ ಭಾಗದಲ್ಲಿ ಸ್ವಲ್ಪ ನೋವಾಗ್ಬೋದು, ಅದು ಆರಂಭಿಕ ಹಂತದಲ್ಲಿ ತೊಂದರೆ ಇಲ್ಲ. ಅದು ಆ ಆ ದೀಪವನ್ನು ದೇವರು ಅನ್ಕೊಂಡು ನೋಡಿ, ಆಯ್ತಾ? ಅಲ್ಲಿ ದೇವರಿದ್ದಾನೆ, ದೇವರ ದರ್ಶನ ಕೊಟ್ರೆ ನೋಡಿ, ಆಯ್ತಾ? ಕೆಲವರು ಈಗಾಗ್ಲೇ ನೋಡಿದ್ದಾರೆ, ದರ್ಶನ ನೋಡಿದ್ದಾರೆ. ಹ ಹಾಗೆ ಹ್ಮ್ ಯಾಕೆಂದ್ರೆ ದೀಪ ಅಂದ್ರೆ ದೇವ ದೇವರ ಸ್ವರೂಪ, ಅದಕ್ಕೆ ಮನೆಯಲ್ಲಿ ದೀಪ ಹಚ್ಚೋದು. Very good.
Must and should ಎಲ್ಲರೂ ಆ, ಪ್ರ- ಪ್ರಯತ್ನ ಮಾಡಿ. ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಇದು ಒಂದು ಸಾಧನೆಗೆ ಮೆಟ್ಟಿಲ್ ತರ. ಓಪನ್ ಮೆಡಿಟೇಷನ್ ತುಂಬಾ ಇಂಪಾರ್ಟೆಂಟ್ ಇದೆ, ಎಲ್ಲರೂ ಮಾಡಿ.
ಅದೇ ಇದು ಅದನ್ನ ಇದೇ ಕಾನ್ಸೆಪ್ಟೇ ಇವರು ಯಾರು ಬಸವಣ್ಣನವರು ಇದನ್ನ ಹೇಳ್ತಾರಲ್ಲ, ಹ್ಮ್ ಇಷ್ಟಲಿಂಗ.
ಹಾ. ಶಿವ ಹಾ ಶಿವಯೋಗ ಅಂತಾರೆ ಇದನ್ನ. ಶಿವಯೋಗ ತುಂಬಾ ಪವರ್ಫುಲ್ ಇರುತ್ತೆ. ನಿಮ್ಮ ಆಧ್ಯಾತ್ಮಿಕ ಸಾಧನೆಯಲ್ಲಿ ತುಂಬಾ ತುಂಬಾನೇ ಹೆಲ್ಪ್ ಆಗುತ್ತೆ ಇದು ಓಪನ್ ಮೆಡಿಟೇಷನ್.
ಶಿವಪ್ಪ ಕಾಣ್.
ಮತ್ತೆ ನಿಮ್ಮ ಮನಸ್ಸು ಆ, ವಿಚಾರ ಎಲ್ಲಾನು ಒಂದ್ ಕಡೆ ಕೇಂದ್ರೀಕರಿಸಕ್ಕೆ ತುಂಬಾ ತುಂಬಾನೇ ಹೆಲ್ಪ್ ಮಾಡುತ್ತೆ ಇದು. ಆ ಯಾರು ಮಿಸ್ ಮಾಡಬೇಡಿ, ಎಲ್ಲಾರು ಮಾಡಿ ಓಪನ್ ಮೆಡಿಟೇಷನ್. ಒಳ್ಳೆ ಸಾಧಕರಾಗ್ತಾರೆ.